ಗ್ರಾಮ ಪಂಚಾಯಿತಿ ಮೆಂಬರ್ಸ್ 5 ವರ್ಷ ಆದಮೇಲೆ ಒಂದು ದಿವಸ ಅವರು ಕಾಲಿಡಂಗಿಲ್ಲ. ತಾಲೂಕ್ ಪಂಚಾಯಿತಿ ಮೆಂಬರ್ಸ್, ಜಿಲ್ಲಾ ಪಂಚಾಯಿತಿ ಮೆಂಬರ್ಸ್, MLAಗಳು, MPಗಳು ಯಾರು ಕೂಡ 5 ವರ್ಷ ಆದಮೇಲೆ ಒಂದು ದಿವಸ ಅವರು ಇರೋ ಹಾಗಿಲ್ಲ, ಅಡ್ಮಿನಿಸ್ಟ್ರೇಟರ್ ಬಂದು ಅಲ್ಲಿರ್ತಾರೆ. ಅದೇ ವ್ಯವಸ್ಥೆ ನಮ್ಮ ಸಹಕಾರ ಕ್ಷೇತ್ರದಲ್ಲಿ ಆಗಬೇಕು, ಉತ್ತಮರ ಆಯ್ಕೆ ಆಗಬೇಕು. ಅವರಿಂದ ಮಾತ್ರ ಸಮಾಜ ಸುಧಾರಣೆ, ಸಹಕಾರ ಕ್ಷೇತ್ರದ ಪ್ರಗತಿ ಸಾಧ್ಯ. ಯಾವಾಗಲೂ ಕೂಡ ಕನಸು ಕಂಡ್ರೆ ದೊಡ್ಡ ಕನಸನ್ನೇ ಕಾಣಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥ ಪರಿಶ್ರಮವನ್ನು ನೀವು ರೂಢಿಸ್ಕೊಂಡು ನೀವು ಮುಂದೆ ಹೋಗಬೇಕು. ಹಾಗಾಗಿ ನಮ್ಮ ಕೈಯಲ್ಲಿ ಸಾಧ್ಯ ಆಗಿದೆ ಅಂದರೆ ನಿಮ್ಮೆಲ್ಲರ ಕೈಯಲ್ಲೂ ಕೂಡ ಸಾಧ್ಯ ಅಂತ ನಾನಂತೂ ನಂಬಿದ್ದೇನೆ. ಮುಂದಿನ ದಿನಗಳಲ್ಲಿ ಬಹುಶಃ ಬಮೂಲ್ ಚುನಾವಣೆಗಳು ನಡೀತವೆ. ಇಡೀ ದೇಶ, ಇಡೀ ರಾಜ್ಯದಲ್ಲಿ ಸಹಕಾರ ಕ್ಷೇತ್ರಕ್ಕೆ, ಅದರಲ್ಲಿ ಕೂಡ KMFಗೆ ಎಲ್ಲ ಸಂಸ್ಥೆಗಳಿಗೂ ಕೂಡ ಚುನಾವಣೆಗಳು ನಡಿಬೇಕಾಗಿತ್ತು. ಅದು ಯಾವ ಕಾನೂನು ಯಾವ ನಿಯಮದಲ್ಲಿ ನನಗೆ ಗೊತ್ತಿಲ್ಲ. 5 ವರ್ಷಗಳು ಮುಗಿದ ಮೇಲೆ ಇನ್ನೊಂದು ವರ್ಷ ಆಗೋಗಿದೆ. ಇದು ನನಗೂ ಕೂಡ ರಾಜಕಾರಣಕ್ಕೆ ಬಂದು 20 ವರ್ಷ ಆಗಿದೆ. ಆದರೆ ಯಾರು ಪ್ರಜಾಪ್ರಭುತ್ವದ ಬಗ್ಗೆ ಪದೇ ಪದೇ ಮಾತಾಡ್ತಾರೆ, ಸಂವಿಧಾನಕ್ಕೆ ಗೌರವ ಕೊಡಬೇಕು ಅಂತ ಪದೇ ಪದೇ ಮಾಡ್ತಾರೆ, ಅಂಥ ಸರ್ಕಾರದಲ್ಲಿ ಒಂದು ವರ್ಷ ಮೀರಿ ಇನ್ನೂ ಇರ್ತಕ್ಕಂಥವರೇ ಆಡಳಿತ ಮಾಡುವಂಥ ವ್ಯವಸ್ಥೆ ಅದು ಸರಿಯಲ್ಲ. ಹಾಗಾಗಿ ಅದು ಪ್ರಜಾತಂತ್ರ ವ್ಯವಸ್ಥೆಗೆ ಮಾರಕ ಆಗ್ತದೆ. ನಿಗದಿತ ಸಮಯಕ್ಕೆ ಚುನಾವಣೆಗಳು ನಡಿಬೇಕು. ಆಗಲೇ ನಾವು ಸಂವಿಧಾನಕ್ಕೆ, ಪ್ರಜಾತಂತ್ರ ವ್ಯವಸ್ಥೆಗೆ ನಾವು ಗೌರವ ಕೊಟ್ಟಂಗೆ ಆಗ್ತದೆ. ಯಾಕೆಂದರೆ ಮೆಂಬರ್ಸ್, ಗ್ರಾಮ ಪಂಚಾಯಿತಿ ಮೆಂಬರ್ಸ್ 5 ವರ್ಷ ಆದಮೇಲೆ ಒಂದು ದಿವಸ ಅವರು ಕಾಲಿಡಂಗಿಲ್ಲ. ತಾಲೂಕ್ ಪಂಚಾಯಿತಿ ಮೆಂಬರ್ಸ್, ಜಿಲ್ಲಾ ಪಂಚಾಯಿತಿ ಮೆಂಬರ್ಸ್, MLAಗಳು, MPಗಳು ಯಾರು ಕೂಡ 5 ವರ್ಷ ಆದಮೇಲೆ ಒಂದು ದಿವಸ ಅವರು ಇರೋ ಹಾಗಿಲ್ಲ, ಅಡ್ಮಿನಿಸ್ಟ್ರೇಟರ್ ಬಂದು ಅಲ್ಲಿರ್ತಾರೆ. ಅದೇ ವ್ಯವಸ್ಥೆ ನಮ್ಮ ಸಹಕಾರ ಕ್ಷೇತ್ರದಲ್ಲಿ ಆಗಬೇಕು, ಉತ್ತಮರ ಆಯ್ಕೆ ಆಗಬೇಕು. ಅವರಿಂದ ಮಾತ್ರ ಸಮಾಜ ಸುಧಾರಣೆ, ಸಹಕಾರ ಕ್ಷೇತ್ರದ ಪ್ರಗತಿ ಸಾಧ್ಯ. ನಮ್ಮ ಏನು ಸಹಕಾರ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ನಮ್ಮ ರೈತರ ಮಕ್ಕಳು, ನೀವು ಯಾರಿಗೂ ಕೂಡ ಕಡಿಮೆ ಅಲ್ಲ. ಯಾಕೆಂದರೆ ಹೈನುಗಾರಿಕೆಯಲ್ಲಿ ತೊಡಗಿಸ್ಕೊಂಡಿರೋದೇ ಅತ್ಯಂತ ಪುಣ್ಯದ ವೃತ್ತಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾರು ಹಾಲು ಉತ್ಪಾದನೆ, ಹಾಲಿನ ವೃತ್ತಿಯನ್ನು ಮಾಡಿದ್ದಾರೆ, ಅವ್ರ ಮಕ್ಕಳಿಗೆ ನಿಜವಾಗಿಯೂ ಕೂಡ ದೊಡ್ಡ ಭವಿಷ್ಯ ಇದೆ ಅಂತ ನಾನು ನಂಬಿದ್ದೇನೆ. ಆ ನಿಟ್ಟಿನಲ್ಲಿ ನೀವೆಲ್ಲ ಕೂಡ ಉತ್ತಮ ಭವಿಷ್ಯವನ್ನು ಹೊಂದಬೇಕು. ನೀವು ಗುರಿಯನ್ನು, ದೊಡ್ಡ ಗುರಿಯನ್ನು ಹಾಕಬೇಕು, ಸಣ್ಣ ಪುಟ್ಟ ಗುರಿ ಹಾಕೋಣಕ್ಕೆ ಹೋಗ್ಬೇಡಿ. ಯಾವಾಗಲೂ ಕೂಡ ಕನಸು ಕಂಡ್ರೆ ದೊಡ್ಡ ಕನಸನ್ನೇ ಕಾಣಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥ ಪರಿಶ್ರಮವನ್ನು ನೀವು ರೂಢಿಸ್ಕೊಂಡು ನೀವು ಮುಂದೆ ಹೋಗಬೇಕು. ಮನಸ್ಸಿದ್ರೆ ಮಾರ್ಗ ಅಂತ ಹೇಳ್ತೀವಿ. ಆ ಮನಸ್ಸು ದೃಢವಾಗಿರಬೇಕು. ಆ ಮನಸ್ಸು ದೃಢವಾಗಿದ್ದಾಗ ನೀವು ಯಾವುದು ಕೂಡ ಅಸಾಧ್ಯ ಇಲ್ಲ ಅಂತ ನಾನು ನಂಬಿದ್ದೀನಿ. ಯಾಕೆಂದರೆ ನಮ್ಮಂಥವರೆಲ್ಲ ಕೂಡ ಇಲ್ಲಿವರೆಗೂ ಬಂದಿದ್ದೀವಿ ಅಂತಂದರೆ ಅಂಥ ಪರಿಶ್ರಮ, ಅಂಥ ಮನಸ್ಸು ನಮ್ಮಲ್ಲಿ ಇದ್ದಿದ್ರಿಂದಾನೆ. ಇಲ್ಲಾಂದರೆ ನಾವ್ಯಾರೂ ಕೂಡ ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಒಬ್ಬ ರೈತರ ಮಕ್ಕಳಾಗಿ ಇಲ್ಲಿವರೆಗೂ ಬೆಳೀಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗಾಗಿ ನಮ್ಮ ಕೈಯಲ್ಲಿ ಸಾಧ್ಯ ಆಗಿದೆ ಅಂದರೆ ನಿಮ್ಮೆಲ್ಲರ ಕೈಯಲ್ಲೂ ಕೂಡ ಸಾಧ್ಯ ಅಂತ ನಾನಂತೂ ನಂಬಿದ್ದೇನೆ. ಆ ನಿಟ್ಟಿನಲ್ಲಿ ಇವತ್ತು ಮತ್ತೆ ಬೊಮ್ಮಲ್ರವ್ರಿಗೆ ಮತ್ತು ಎಲ್ಲ ಆಯೋಜಕರಿಗೆ ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಿ, ಈ ರೀತಿಯ ನಮ್ಮ ಶಾಸಕರು ಕೂಡ ಶಾಸಕರಾಗೋಕ್ಕಿಂತ ಮುಂಚೆ ಮತ್ತು ಈಗಲೂ ಕೂಡ ಮಾಡ್ತಾರೆ ಅಂತ ಅನಿಸುತ್ತೆ ನನಗೆ. ಸ್ಕಾಲರ್ಶಿಪ್, ನಾನು ಸಚಿವನಾಗಿದ್ದಾಗ ಸ್ಕಾಲರ್ಶಿಪ್ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಸುಮಾರು 5,000 ಜನಕ್ಕೆ, 1500 ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ರು ಅವತ್ತು. ಆ ರೀತಿಯ ಪುರಸ್ಕಾರ ಕೊಡ್ತಾ ಇದ್ದರೆ ಮಕ್ಕಳಿಗೂ ಕೂಡ ನಾನು ಇಷ್ಟು ಮಾರ್ಕ್ಸ್ ತಗೊಂಡಿದ್ದೀನಿ, ನನಗೆ ಸ್ಟೇಜ್ ಮೇಲೆ ಕರೆಸಿ ಇವತ್ತು ಪುರಸ್ಕಾರ ಮಾಡಿದ್ದಾರೆ ಅನ್ನುವಂತಹ ಒಂದು ಮನೋಸ್ಥೈರ್ಯ, ಆತ್ಮವಿಶ್ವಾಸ ಹೆಚ್ಚಾಗ್ತದೆ. ಅದ್ರ ಮೂಲಕ ತಾವು ಇನ್ನಷ್ಟು ಮುಂದೆ ಹೋಗಲಿಕ್ಕೆ ಮತ್ತು ಇನ್ನೂ ಕೂಡ ಮೇಲೆ ಇವತ್ತು ಮೇಲೆ ಎತ್ತರಕ್ಕೆ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ.